ಮುಗಿತೇನಪ್ಪ ಸ್ಕೂಲು? ಹೋಗಿ ಫ್ರೆಶ್ ಅಪ್ ಆಗೋಗು, ಕೈಕಾಲು ತೊಳ್ಕೊಂಬ. ಊಟ ಮಾಡಿದ್ಯಾ ಇಲ್ವಾ? ಇವತ್ತು ಹಂಗೆ ಬಿಟ್ಕೊಂಬಂದಿದ್ಯಾ? ಇದಕ್ ಮಾತ್ರ ಏನೂ ಆನ್ಸರ್ ಇರಲ್ಲ. ಹಾ ನೋಡಪ್ಪ ಅಥರ್ವ, ಯಾಕೋ ಇವತ್ತು ಊಟ ಬಿಟ್ಕೊಂಡ್ ಬಂದಿದ್ಯಾ? ಅರ್ಧನೂ ತಿಂದಿಲ್ವಲ್ಲ? ಏ ಅಥರ್ವ, ಕೇಳಿಸ್ತಾ ನಾನು ಹೇಳಿದ್ದು?
ಹಾಂ,
ಬಾರೋ ಇಲ್ಲಿ ಮುಂದೆ. ಏನು ಇದು, ಮತ್ತೆ ಇವತ್ತು ಅರ್ಧ ಬಿಟ್ಕೊಂಡ್ ಬಂದಿದ್ಯಲ್ಲ ಯಾಕೆ?
ಸಾರಿ. ಹಾಂ, ಸಾರಿ, ನಾಳೆಯಿಂದ ತಿನ್ಕೋತೀನಿ.
ಮೊದ್ಲೇ ಇರೋದು ಹಿಂಗ್ ಹಿಂಗಿದ್ಯಾ, ಇನ್ನೇನ್ ಎನರ್ಜಿ ಬರುತ್ತೆ ನಿನಗೆ? ನಿನ್ ಫ್ರೆಂಡ್ಸ್ ಎಲ್ಲ ಬೆಳೀತಾ ಇರ್ತಾರೆ, ನೀನ್ ಹಿಂಗೆ ಇರು. ನಾಳೆಯಿಂದ ಏನಾದ್ರೂ ಊಟ ಬಿಟ್ಕೊಂಡ್ ಬಂದೆ ಅಂದ್ರೆ ಮನೆಯಿಂದ ಆಚೆನೇ ನಿಲ್ಲಿಸ್ತೀನಿ, ಮನೆ ಒಳಗಡೆ ಸೇರಿಸ್ಕೊಳ್ಳೋದೇ ಇಲ್ಲ.
ಸಾರಿ ಅಮ್ಮ, ನಾಳೆಯಿಂದ ಫುಲ್ ಊಟ ಮಾಡ್ಕೊಂಡು ಬರ್ತೀನಿ. ಇವತ್ತು ಚಪಾತಿನ?
ಬಾರಪ್ಪ, ಇವತ್ತು ಖಾಲಿ ಮಾಡ್ಕೊಂಡ್ ಬಂದಿದ್ದೀರಾ ಇಲ್ವಾ ಸಾಹೇಬ್ರು?
ಹ್ಞೂ, ಖಾಲಿ ಮಾಡ್ಕೊಂಡು ಬರ್ತೀನಿ.
ನೋಡ್ತೀನಿ ಇರು, ಹೋಗ್ಬೇಡ ಇಲ್ಲವೇ. ಅಬ್ಬಾ, ವೆರಿ ಗುಡ್, ಸೂಪರ್. ಇನ್ಮೇಲೆ ಊಟನ ಏನ್ ಮಾಡ್ಬೇಕು?
ಖಾಲಿ ಮಾಡಬೇಕು.
ಡೈಲಿ, ಆಯ್ತಾ? Good job, well done. Hello, ಹಾಂ ಸರ್ ನಮಸ್ತೆ, ಹೇಳಿ ಸರ್. ಹೌದಾ? ಓ ಓಕೆ ಸರ್, ಹಾಗೆ ಮಾಡ್ತೀನಿ. ಹಾಂ, ನಾಳೆಯಿಂದ ನಾನು ಅವನಿಗೆ ಖಾಲಿ ಬಾಕ್ಸೇ ಕಳಿಸ್ತೀನಿ, ಊಟನೇ ಕಳಿಸಲ್ಲ ಬಿಡಿ. Okay sir, okay okay, thank you, thank you sir, thank you.
Good afternoon ಮಕ್ಕಳೇ. ಇವತ್ತು ನಿಮಗೆ 2 ಅವರ್ಸ್ PT ಇರುತ್ತೆ. ಖುಷಿಯಾಗಿ ಆಟ ಆಡಿಕೊಂಡು ಇರ್ಬೋದು ಇವತ್ತು ನೀವು, ಅಲ್ವಾ? 2 ಅವರ್ಸಲ್ಲಿ ನೀವು PT ಆಡಿಕೊಂಡು ಖುಷಿಯಾಗಿರಿ.
ಅಥರ್ವ, ಯಾಕಪ್ಪ ಸುಮ್ಮನೆ ಕೂತಿದ್ಯಾ?
ಸರ್, ನನ್ನ ಬಾಕ್ಸಲ್ಲಿ ಅಮ್ಮ ಊಟನೇ ಹಾಕಿಲ್ಲ.
ಓಹೋ, ಅದಕ್ಕೆ ಸುಸ್ತಾಗ್ತಾ ಇದೆಯಾ? ಓಹೋ, ಇಷ್ಟು ದಿವಸ ಊಟ ಕಳಿಸ್ತಾ ಇರ್ಲ್ವಾ ಅಮ್ಮ?
ಸರ್, ಅದು ಇಷ್ಟ ಆಗ್ತಿರ್ಲಿಲ್ಲ ಅಂತ ಡಸ್ಟ್ಬಿನಿಗೆ ಹಾಕ್ತಿದ್ದೆ.
ಡಸ್ಟ್ಬಿನ್ಗೆ ಹಾಕ್ಬಿಟ್ಟಿಯಾ? ಅಯ್ಯಯ್ಯೋ, ಊಟನ ಯಾರಾದರೂ ಡಸ್ಟ್ಬಿನ್ಗೆ ಹಾಕ್ತಾರಾ? ಏನಕ್ಕೆ ಡಸ್ಟ್ಬಿನ್ಗೆ ಹಾಕ್ತಾ ಇದ್ದೆ? ಏನಕ್ಕೆ
ಸರ್, ನಂಗೆ ಇಷ್ಟ ಆಗ್ತಿರ್ಲಿಲ್ಲ.
ಇಷ್ಟ ಆಗ್ತಾ ಇರಲಿಲ್ಲ ಅಲ್ವಾ? ಸೊ ಅದಕ್ಕೆ ಇವಾಗ ನಿಮ್ಗೆ ಏನಕ್ಕೆ ಗೇಮ್ ಆಡೋಕೆ ಬಿಟ್ಟಿದ್ದು? ಆಟ ಆಡಲಿ ಅಂತ. ಆಟ ಆಡಾದ್ಮೇಲೆ ಏನಾಗುತ್ತೆ? ಸುಸ್ತಾಗುತ್ತೆ. ಸುಸ್ತಾಗುವಾಗ ಏನಾಗುತ್ತೆ? ಊಟ ಬೇಕು ಅನ್ಸುತ್ತೆ ಅಲ್ವಾ? ನೋಡ್ದಾ, ಊಟ ಎಷ್ಟು ಭಾಳ ಇಂಪಾರ್ಟೆಂಟು. ಬಿಸಾಕೋದು ಭಾಳ ಈಸಿ, ಅರ್ಥ ಆಯ್ತಾ? ನಾನೇ ನಿಮ್ಮ ತಾಯಿಗೆ ಹೇಳಿ ಅವನಿಗೆ ಖಾಲಿ ಬಾಕ್ಸ್ ಕಳಿಸಿ. ಯಾಕೆ ಅಂದರೆ ಅವನು ಡೈಲಿ ಏನು ಮಾಡ್ತಾ ಇದ್ದಾನೆ, ಸ್ವಲ್ಪ ತಿಂತ ಇಷ್ಟೇ ಎಷ್ಟು ತಿಂತಾನೆ, ಎಲ್ಲ ಡಸ್ಟ್ಬಿನ್ ಹಾಕ್ತಾನೆ. ಸೊ ಅವನಿಗೆ ಊಟದ ಒಂದು ಅರಿವು ಅವನಿಗೆ ಗೊತ್ತಾಗಬೇಕು ಅಲ್ವಾ? ಸೊ ಊಟ ಮಾಡಿದ್ರೆ ತಾನೇ ಶಕ್ತಿ ಬರುತ್ತೆ, ಶಕ್ತಿ ಬಂದರೆ ತಾನೇ ನೀನು ಆಟ ಆಡೋಕ್ಕಾಗೋದು, ಆಟ ಆಡಿದ್ರೆ ತಾನೇ ನಿಮಗೆಲ್ಲ ಒಳ್ಳೇದಾಗೋದು ಅಲ್ವಾ? ಸೊ ಊಟದ ಮಹಿಮೆ ನಿಮ್ಗೆ ಗೊತ್ತಾಗಬೇಕು ಅಂತಲೇ ನಾನು ಈ ಥರ ಮಾಡಿದ್ದು. ಅರ್ಥ ಆಗ್ತಾ ಇದೆಯಾ? ಇನ್ಮೇಲೆ ಯಾವುದೇ ಕಾರಣಕ್ಕೂ ಏನು ಮಾಡಬೇಕು? ಊಟ ಬಿಸಾಕ್ಬಾರ್ದು. Very good, good boy.